ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಶ್ರೀ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ನಮ್ಮ ಮಾರ್ಗದರ್ಶಕರು ಮತ್ತು ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯ ದಂಪತಿಗಳನ್ನು ಆಶೀರ್ವಾದವನ್ನು ಬೇಡಿಕೊಂಡು ಇವತ್ತು ನಾವು MULBAGAL ಯೋಜನಾ ಕಚೇರಿಯಲ್ಲಿ ದಸರಾ ಪೂಜೆಯನ್ನು ಇವತ್ತು ಮಾಡಿದ್ದೇವೆ. ಬಹುಶಃ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸುಮಾರು ಏಳು ಪ್ರಾದೇಶಿಕ ಕಚೇರಿ ಇದೆ, ನಲವತ್ತೆರಡು ಜಿಲ್ಲಾ ಕಚೇರಿ ಇದೆ, ಇನ್ನೂರ ಮೂವತ್ತಾರು ಯೋಜನಾ ಕಚೇರಿ ಇದೆ. ಪ್ರತಿ ವರ್ಷವೂ ಸಹ ನಾವು ನಮ್ಮ ಕಚೇರಿಯ ಒಂದು ಲೆವೆಲಲ್ಲಿ ನಾವು ಆಯುಧ ಪೂಜೆಯನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಖ್ಯವಾಗಿ ಏನು ಅಂತಂದರೆ, ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಅವನು ಮಾಡುವಂಥ ಕೆಲಸದಲ್ಲಿ ಅವನ ಸಲಕರಣೆಗಳಿಗೆ ಒಂದು ಆಯುಧ ಪೂಜೆ ಅಂದರೆ ಅದಕ್ಕೊಂದು ವರ್ಷದಲ್ಲಿ ಒಂದು ದಿವಸ ಅದನ್ನೆಲ್ಲ ಸ್ವಚ್ಛಗೊಳಿಸಿ ಅದನ್ನು ಪೂಜೆ ಮಾಡುವಂಥ ಸಂಸ್ಕೃತಿ ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಇದೆ. ಬಹುಶಃ ಒಬ್ಬ ಗಾರೆ ಕೆಲಸ ಅಥವಾ ಒಬ್ಬ ಏನೋ ರೈತ ಅಂತ ಆದರೆ ಅವರಿಗೆ ಇರುವಂಥ ಸಲಕರಣೆಯಲ್ಲಿ ಅವರು ಸಲಕರಣೆಯನ್ನು ಸ್ವಚ್ಛಗೊಳಿಸಿ ಅದನ್ನ ಆಯುಧ ಪೂಜೆಯನ್ನು ಮಾಡ್ತಾರೆ. ಬಹುಶಃ ನಮ್ಮಲ್ಲಿ ನಾವು ಬಂದಾಗ ನಾವು ಸಂಘಗಳ ನಿರ್ವಹಣೆ ಮಾಡೋದಕ್ಕೋಸ್ಕರ ನಮ್ಮಲ್ಲಿರುವಂಥ ಸಿಸ್ಟಮ್ಗಳಿದ್ದಾವೆ, ಟ್ಯಾಬ್ಗಳಿದ್ದಾವೆ, ಕಂಪ್ಯೂಟರ್ಗಳಿದ್ದಾವೆ. ಇವುಗಳಲ್ಲಿ ನಾವೇನಾದರೂ ಸಂಘದ ದತ್ತಾಂಶಗಳನ್ನ ಕ್ರೋಢೀಕರಿಸಿ ಸಂಘಗಳಿಗೆ ವ್ಯವಹಾರಕ್ಕೆ ಬೇಕಾದಂಥ ಎಲ್ಲ ಆ ವರದಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಆ, ಮುಖ್ಯವಾಗಿ ಇದನ್ನು ಮನಗಂಡಂಥ ಐ ನಮ್ಮ ಸಂಸ್ಥೆಗೆ I S O two seven double zero one ಪ್ರಶಸ್ತಿನೂ ಸಹ ಬಂದಿದೆ. ಅಂದರೆ ಏನು ಅಂತಂದರೆ ಅಷ್ಟು ಪಾರದರ್ಶಕವಾಗಿ ಧರ್ಮಸ್ಥಳ ಸಂಸ್ಥೆ ಇದೆ ಅನ್ನೋ ದೃಷ್ಟಿಯಿಂದ ಈ ಮಾನ್ಯತೆಯನ್ನು ಪಡೆದಿದೆ. ಆ ದೃಷ್ಟಿಯಿಂದ ನಾವು ಈ ಒಂದು ದಿವಸ ನಮ್ಮ MULBAGAL ಯೋಜನಾ ಕಚೇರಿಯಲ್ಲಿ ನಾವೆಲ್ಲರೂ ಸೇರಿಕೊಂಡು ನಾವು ಇವತ್ತು ಆಯುಧ ಪೂಜೆಯನ್ನು ನಾವು ಮಾಡಿದ್ದೀವಿ. ಆಯುಧ ಪೂಜೆ ಭಾಳ ಚೆನ್ನಾಗಿ ನೆರವೇರಿದೆ. ಬಹುಶಃ ನಮ್ಮ ಇರುವಂಥ ಎಲ್ಲ MULBAGAL ತಾಲೂಕಿನ ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ಈ ಪೂಜೆಯನ್ನು ನಾವು ನಿರ್ವಹಿಸಿದ್ದೀವಿ. ನಾವು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಸ್ವಸಹಾಯ ಸಂಘದವರಿಗೆ, ಸಂಘದ ಸದಸ್ಯರಿಗೆ, ನಮ್ಮ MULBAGAL ತಾಲೂಕಿನ ಎಲ್ಲ ಸಮಸ್ತ ಆ, ನಾಗರಿಕ ಬಂಧುಗಳಿಗೆ ದಸರಾದ ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ನಾನು ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಧರ್ಮಸ್ಥಳ ಸಂಘವನ್ನು ಚೆನ್ನಾಗಿ ನಿಭಾಯಿಸ್ಕೊಳ್ಳಿ, ಯಾವುದೇ ಸಮಸ್ಯೆ ಬರದ ರೀತಿಯಲ್ಲಿ ನೋಡ್ಕೊಳ್ಳಿ ಅನ್ನೋದಕ್ಕೆ ಮತ್ತೊಮ್ಮೆ ಸತಿ ನಾನು ಎಲ್ಲರಿಗೂ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ.
ಇಡೀ ನಾಡಿನಾದ್ಯಂತ ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅನೇಕ ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದೆ.
ಹ್ಮ್
ಅದು ಮುಂದುವರಿಸ್ಕೊಂಡು ಬರ್ತಾ ಇದೆ. ಅ- ಅದರ ಫಲಾನುಭವಿಗಳು ಕೂಡ ಫ- ಫಲಾನುಭವಿಗಳ ಲಕ್ಷಾಂತರ ಜನ ಇದ್ದಾರೆ.
ಸೇವೆ ಕಾರ್ಯದೆಲ್ಲ ಹೇಳ್ಬೇಕಾ?
ಇವತ್ತು ಆಯುಧ ಪೂಜೆ ಮಾಡಿದ್ದೀರಾ ತಾವು ಇಡೀ ರಾಜ್ಯಾದ್ಯಂತ ಇರುವಂಥ ಎಲ್ಲ ಶಾಖೆಗಳಲ್ಲಿ ನಾವು ಸಮಾಜಕ್ಕೆ ಏನಾದರೂ ವಿಶೇಷವಾಗಿ ತಿಳಿಸ್ಬೇಕು ಅಂದ್ರೆ ಏನಂತ ಹೇಳಕ್ಕೆ ಇಷ್ಟಪಡ್ತೀನಿ?
ಹ್ಮ್ ಹ್ಮ್ ನಾವು ಸಮಾಜಕ್ಕೆ ನಾವು ತಿಳಿಸೋದು ಏನು ಅಂತಂದ್ರೆ, ಧರ್ಮಸ್ಥಳ ಈಗ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹತ್ತಲವಾರು ಕಾರ್ಯಕ್ರಮಗಳಿದೆ. ನಾವು ಹೇಳೋದು ಇಷ್ಟೇ, ಏನು ಅಂತಂದ್ರೆ ನಮ್ಮ ಕಾರ್ಯಕ್ರಮಗಳನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಸ್ವಸಹಾಯ ಸಂಘದವರಿಗೆ ಎಲ್ಲರಿಗೂ ಹೇಳೋದು ಇಷ್ಟೇ, ಕಾರ್ಯಕ್ರಮ ಅರ್ಥ ಮಾಡಿಕೊಂಡು ನಮ್ಮಲ್ಲಿ ತುಂಬ ಕಾರ್ಯಕ್ರಮಗಳಿದೆ. ಅಂದ್ರೆ ಒಂದು ಮನೆಯಲ್ಲಿ ಒಂದು ಮಗು ಜನನ ಆದರೂ ಸಹ ನಮ್ಮಲ್ಲಿ ಕಾರ್ಯಕ್ರಮಗಳಿದೆ. ಅವರಿಗೆ ಸ್ವಲ್ಪ ನಾವು ಆ, ಏನು ಸಂಪೂರ್ಣ ಸುರಕ್ಷಾ ಅಥವಾ ಹೆಲ್ತ್ ಕಾರ್ಡ್ ಮೂಲಕ ಅವರಿಗೆ ನಾವು ಸಿಸರಿಂಗ್ ಡೆಲಿವರಿ ಆದರೆ ಇದಾದರೆ ಅವರಿಗೆ ಅಮೌಂಟ್ ಕೊಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿ ಒಂದು ಮನೆಯಲ್ಲಿ ಆ, ನಮ್ಮ ಸಂಘದಲ್ಲಿ ಇದ್ಬಿಟ್ಟು ಅವ್ರೇನಾದರೂ ಏನು ದುರ್ದೈವ ದುರಂತ ಆಗಿ ಮರಣ ಹೊಂದಿದ್ರು ಸಹ ಅದಕ್ಕೂ ಸಹ ಅವರು ತಗೊಂಡಂಥ ಸಾಲ ಸೌಕರ್ಯಗಳು ಮನ್ನಾ ಆಗುವಂಥದ್ದು, ಅಥವಾ ನಮ್ಮಲ್ಲಿ ಎಲ್ ಐ ಸಿನ ಟೈಅಪ್ ಮಾಡಿಕೊಂಡು ಅವರಿಗೆ ನಾವು ಸ್ಕೀಮ್ಗಳನ್ನ ಅಡಾಪ್ಟ್ ಮಾಡಿಕೊಂಡು ಅವರಿಗೆ ಸ್ವಲ್ಪ ಹಣವನ್ನು ಕೊಡುವಂಥ ಈ ರೀತಿ ಎಲ್ಲ ಕಾರ್ಯಕ್ರಮಗಳಿದೆ. ನಾವು ಹೇಳೋದು ಇಷ್ಟೇ, ನಮ್ಮ ಕಾರ್ಯಕ್ರಮನ ಚೆನ್ನಾಗಿ ಅಳವಡಿಸ್ಕೊಳ್ಳಿ, ಸಂಘದಲ್ಲಿ ಇದ್ದಾಗ ಒಳ್ಳೆ ರೀತಿ ವ್ಯವಹಾರವನ್ನು ಮಾಡಿ ನಿಮ್ಮ ಕುಟುಂಬವನ್ನು ಅಭಿವೃದ್ಧಿಯನ್ನು ಮಾಡಿಕೊಳ್ಳಿ ಅನ್ನೋದಕ್ಕೆ ನಾವು ಅವರಿಗೆ ಒಂದು ಸಂದೇಶವನ್ನು ಕೊಡ್ತೀವಿ.
ಸರ್, ವಿಶೇಷವಾಗಿ ಸಾಮಾಜಿಕ ಅಸಮತೋಲನ ಮತ್ತು ಮಹಿಳಾ ಸಬಲೀಕರಣದಲ್ಲಿ ಶ್ರೀ ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅತಿ ಹೆಚ್ಚಿನ ಒತ್ತು ನೀಡಿದೆ. ಅದರ ಹಿನ್ನೆಲೆ ಏನಕ್ಕೆ?
ಏನಕ್ಕೆ ಒಂದು ಮಹಿಳೆ ಅಂತಂದ್ರೆ ಮಹಿಳೆಗೆ ಮುಖ್ಯವಾಗಿ ಬೇಕಾಗಿದ್ದು ಅಂತಂದ್ರೆ ಅವಳಿಗೆ ವ್ಯವಹಾರ ಜ್ಞಾನ ಬೇಕು. ಓದ್ಕೊಂಡಿರ್ತಾರೆ, ಆದ್ರೆ ಅವ್ರ ಕುಟುಂಬಕ್ಕೆ ಸೀಮಿತ ಆಗಿ ಮಾತ್ರ ಇರ್ತಾರೆ. ಅವರಿಗೆ ವ್ಯವಹಾರ ಜ್ಞಾನ ಅಂತ ಇದ್ದಾಗ ಅವರ ಆದಾಯ ಇರ್ಬೋದು, ಅವರ ಗಂಡನ ಆದಾಯ ಇರ್ಬೋದು, ಇದನ್ನೆಲ್ಲ ನಿಭಾಯಿಸ್ಕೊಂಡು ಮಕ್ಕಳನ್ನು ಸಹ ಎಜುಕೇಶನ್ ಅನ್ನು ಮೂಡಿಸ್ಕೊಂಡು ಕುಟುಂಬದ ಆರ್ಥಿಕ ಅಭಿವೃದ್ಧಿಗೆ ಅವರು ಸಮಲ ಸಮತೋಲನ ಮಾಡಿಕೊಂಡು ಇದ್ರೆ ಅವ್ರಿಗೇನು ಅಂತಂದ್ರೆ ಒಂದು ಸಬಲೀಕರಣ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನು ಅಂತಂದ್ರೆ ಆರ್ಥಿಕ ಅಭಿವೃದ್ಧಿ ಜೊತೆಗೆ ತಿಳುವಳಿಕೆ ಕೊಡುವಂತ ಕೆಲಸವನ್ನು ನಾವು ಮಾಡ್ತಾ ಇದೀವಿ. ತಿಳುವಳಿಕೆ ಅಂತಂದ್ರೆ ಅವ್ರಿಗೇನು ಎಕ್ಸಾಂಪಲ್, ನಮ್ಮಲ್ಲಿ ಈಗ ಜ್ಞಾನ ವಿಕಾಸ ಕೇಂದ್ರಗಳು ಅಂತ ಇದೆ. ನಮ್ಮ ಸ್ವಸಹಾಯ ಸಂಘ ಹೆಚ್ಚಿರುವಂಥದ್ದು ಮಹಿಳಾ ಮಹಿಳಾ ಸಂಘಗಳು ನಮ್ಮಲ್ಲಿದೆ. ನಾವು ಮುಖ್ಯ ಅವರಿಗೆ ಏನು ಅಂತಂದ್ರೆ ಪ್ರತಿ ವಾರ ವಾರದ ಸಭೆಯನ್ನ ಮಾಡಿದಾಗ ನಮ್ಮಲ್ಲಿ ಅವರಿಗೆ ಒಂದು ಚರ್ಚಾ ವಿಷಯ ಅಂತ ಇರುತ್ತೆ. ಅಂದ್ರೆ ಆ ವಾರದ ಸಭೆಯಲ್ಲಿ ಏನ್ ಈ ಒಂದು ಸಭೆಯಲ್ಲಿ ನಾವು ಇವತ್ತು ಏನ್ ಚರ್ಚೆ ಮಾಡಬೇಕು ಅನ್ನೋ ವಿಚಾರ ಇದೆ. ಅಂದ್ರೆ ಶಿಕ್ಷಣದ ಬಗ್ಗೆ ಇರ್ಬೋದು, ಅಥವಾ ಕಾನೂನು ಬಗ್ಗೆ ಇರ್ಬೋದು, ಈ ರೀತಿ ಎಲ್ಲ ತಿಳುವಳಿಕೆ ಅವ್ರಿಗೆ ಕೊಟ್ಟಾಗ, ಅವ್ರ ತಿಳುವಳಿಕೆ ತಿಳ್ಕೊಂಡಾಗ ಅವ್ರು ಮಹಿಳಾ ಸಬಲೀಕರಣ ಪೂರಕವಾಗಿ ಆರ್ಥಿಕ ಅಭಿವೃದ್ಧಿನ ಅವ್ರ ಜೊತೆ ಆಗ್ತಾರೆ ಅನ್ನೋದು ಒಂದು ನಮ್ಮ ಕರ್ತವ್ಯ.
ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಕೆಲವರು ಹೇಳ್ತಾರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂದ್ರೆ ವ್ಯವಹಾರ ವ್ಯವಹಾರ ಹಣಕಾಸಿನ ಒಂದು ಸಂಸ್ಥೆ ಏನು ಅಂತ ಈ ಮಾತು ಹೇಳ್ತಾರೆ. ಅಂಥವ್ರಿಗೆ ತಾವು ಏನ್ ಹೇಳಕ್ಕೆ ಇಷ್ಟ?
ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಆದ್ರೆ ನಾವೀಗ ಎಕ್ಸಾಂಪಲ್ ಇದಕ್ಕೆ ನಾನು ಒಂದು ಹೇಳಬೇಕು ಅಂತಂದ್ರೆ, ಬ್ಯಾಂಕಿಗೆ ಹೋದ್ರೆ ಈಗ ಒಂದು ಅಸಹಾಯಕರಿಗಿರ್ಬೋದು ಅಥವಾ ಆಸ್ತಿ ಮನೆ ಇಲ್ಲದೆ ಇರೋರಿಗಿರ್ಬೋದು, ಅವ್ರಿಗೆ ಏನು ಅಂತಂದ್ರೆ ಸಾಲ ಸೌಕರ್ಯಗಳು ಕೊಡಲ್ಲ. ಅವ್ರಿಗೆ ಮೇನ್ ಬೇಕಾಗಿರೋದು ಏನು ಅಂದ್ರೆ ಬ್ಯಾಂಕಿಗೆ ಹೋದಾಗ ಒಂದು ಶ್ಯೂರಿಟಿ ಬೇಕಾಗುತ್ತೆ. ಅವರಿಗೆ ಒಂದು ಆಸ್ತಿ ಏನಾದರೂ ಇದ್ರೆ ಅದನ್ನ ದಾಖಲಾತಿ ಕೊಟ್ಟರೆ ಬ್ಯಾಂಕಲ್ಲಿ ವ್ಯವಹಾರವನ್ನು ಮಾಡಿಸ್ತಾರೆ. ಆದ್ರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಾವು ಬಿ ಸಿ ಕಾನ್ಸೆಪ್ಟ್ ಅಲ್ಲಿ ಅಂದ್ರೆ ಬ್ಯಾಂಕಿನ ಫೆಸಿಲಿಟಿಯನ್ನ ನಾವು ರಾಜ್ಯ ಜನತೆಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬ್ಯಾಂಕಿನ ಹಣವನ್ನ ನೇರವಾಗಿ ನಮ್ಮ ಯಾರು ಸಂಘದ ಧರ್ಮಸ್ಥಳ ಗ್ರಾಹಕರು ಅಂತ ಹೇಳ್ತೀವಿ, ನಮ್ಮ ಧರ್ಮಸ್ಥಳ ಸಂಘದ ಸದಸ್ಯರು ಫಲಾನುಭವಿಗಳಿಗೆ ಮುಟ್ಟಿಸುವಂತ ಕೆಲಸ. ಬ್ಯಾಂಕಿಗೆ ಗ್ಯಾರಂಟಿಯಾಗಿ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ಗ್ಯಾರಂಟಿ ಹಾಕೊಂಡು ಇದು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಏನು ಅಂದ್ರೆ ಬಡ್ಡಿ ವಿಧಿಸ್ ವಿಧಿಸುವಂಥವ್ರು ನಾವಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಬಡ್ಡಿ ವಿಧಿಸುವಂತ ಹಕ್ಕಿಲ್ಲ. ಅಲ್ಲಿ ಬಡ್ಡಿ ವಿಧಿಸೋದು ಯಾರು? ಬ್ಯಾಂಕ್ನವ್ರು ವಿಧಿಸ್ತಾರೆ. ಬ್ಯಾಂಕಿನ ಬಡ್ಡಿಯನ್ನ ಸಂಘದ ಸದಸ್ಯರಿಗೆ ನಾವು ಕೊಟ್ಟಾಗ ಸಂಘದ ಸದಸ್ಯರು ಕಟ್ಟೋದೆಲ್ಲ ಬ್ಯಾಂಕಿಗೆ ಹೋಗುತ್ತೆ. ಬ್ಯಾಂಕಿಗೆ ಹೋದಾಗ ಬ್ಯಾಂಕ್ನವ್ರು ಸ್ವಲ್ಪ ಮಿಗತೆ ಅಂದ್ರೆ ಅವ್ರಿಗೆ ನಮಗೆ ಒಂದು ಸ್ವಲ್ಪ ಇಷ್ಟು ಪರ್ಸೆಂಟ್ ಅಂತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡ್ತಾರೆ. ನಾವು ಅದರಲ್ಲಿ ಕೊಟ್ಟಿದ್ದನ್ನು ಸಹ ನಮಗೇನಾದ್ರೂ ಅದರಲ್ಲಿ ಮಿಗತೆ ಉಳಿಯುತ್ತೆ ಅಂತ ಆದಾಗ ಅದನ್ನು ಸಹ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ, ಆದ್ರೆ ನಾವೀಗ ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆ ಇರ್ಬೋದು, ರಾಜ್ಯ ಜನತೆಗೆ ನಾವು ಮಾಸಾಸನ ಕೊಡುವಂಥದ್ದು ಇರ್ಬೋದು, ವಾತ್ಸಲ್ಯ ಮನೆಯನ್ನು ಮಾಡುವಂಥದ್ದು ಇರ್ಬೋದು, ಕೆರೆಯ ಅಭಿವೃದ್ಧಿ ಮಾಡುವಂಥದ್ದು ಇರ್ಬೋದು, ಆಮೇಲೆ ಹ್ಯಾಂಡಿಕ್ಯಾಪ್ಗಳಿಗೆ ಜನಮಂಗಳ ಕಾರ್ಯಕ್ರಮದಲ್ಲಿ ಸಲಕರಣೆ ಕೊಡುವಂಥದ್ದು ಇರ್ಬೋದು. ಇದೆಲ್ಲ ಅಂದರೆ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅನ್ನೋ ದೃಷ್ಟಿಯಿಂದ ಇಲ್ಲೇನಾದ್ರೂ ಮಿಗತೆ ಬಂದರೆ ಅದನ್ನು ಸಹ ಸಮಾಜಕ್ಕೆ ಕಲ್ ಲೋಕ ಕಲ್ಯಾಣಕ್ಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಪೂಜ್ಯರು ಮಾಡಿರುವಂಥ ಒಂದು ಒಳ್ಳೆ ವ್ಯವಸ್ಥೆ ಇದು. ಹ್ಮ್, ಸಮಸ್ತ ನಾಡಿನ ಜನತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ನಾಡಿನ ಜನತೆಗೆ ಮತ್ತೊಮ್ಮೆ ನಾನು ವಿಶೇಷವಾಗಿ ಹೇಳೋದು ಏನು ಅಂತಂದರೆ, ನಮ್ಮ ಸಾರಿ ಹೊಸದಾಗಿಂದ ಎಲ್ಲ ಗ್ರಾಮಾಭಿವೃದ್ಧಿ ಯೋಜನೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಗ್ರಾಮಗಳ ಮತ್ತು ಕುಟುಂಬಗಳ ಅಭಿವೃದ್ಧಿಗೆ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ನಾವು ಹೇಳೋದೇನು ಅಂತಂದರೆ, ಸಮಸ್ತ ನಾಡಿನ ಜನತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಸ್ವಸಹಾಯ ಸಂಘದವರಿಗೆ ಮತ್ತು ಸಮಸ್ತ ನಾಡಿನ ಜನತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ದಸರಾ ಹಬ್ಬದ ವಿಶೇಷವಾದಂಥ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀನಿ.